ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಉಚಿತವಾಗಿ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ಫ್ರೀ ಟೈಲರಿಂಗ್ ಮಿಷನ್ಗೆ ಯಾವ ರೀತಿ ಅರ್ಜಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈ ರೀತಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಫಸ್ಟು ಅರ್ಜಿ ಸಲ್ಲಿಸುವ ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆಯ ಹೆಸರು ಅಂತಿದೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ನಮ್ಮದು ನಿಮ್ಗೆ ಅರ್ಜಿಯಲ್ಲಿ ಯಾವುದು ಅಂದ್ಬಿಟ್ಟು ಫಸ್ಟು ವೆರಿಫಿಕೇಶನ್ ಕೇಳತ್ತೆ. ಕೇಳಿದ ಮೇಲೆ ಯಾವ ಡಿಸ್ಟಿಕ್ ಮಾತ್ರ ತೋರಿಸುತ್ತೆ. ನಾನು ಫಸ್ಟ್ ಅಪ್ಲಿಕೇಶನ್ ಬಿಫೋರ್ ಮುಂಚೆನೆ ನಿಮಗೆ mobile number O T P ಬರುತ್ತೆ, ಸೇವಾ ಸಿಂಧು ಪ್ಲೇಸಲ್ಲಿ ಬರುತ್ತೆ. ಅದು ನೀವು ಆಲ್ರೆಡಿ ಪ್ರೊಫೈಲಲ್ಲಿ ಯಾವ ಡಿಸ್ಟಿಕ್ ಕೊಟ್ಟಿದ್ರೆ, ಯಾವ ಸ್ಟೇಟು ಡಿಸ್ಟಿಕ್ ಸೆಲೆಕ್ಟ್ ಮಾಡಿಕೊಂಡು ಅದು ಮಾತ್ರ ತೋರಿಸುತ್ತೆ. ಅದನ್ನು ನೀವು ಗಮನ ಇಟ್ಕೋಬೇಕಾಗುತ್ತೆ. ನಾನು ಇಲ್ಲಿ ನನ್ನ ಪ್ರೊಫೈಲ್ I ಡಿಗೆ ಇವೆರಡು ಡಿಸ್ಟಿಕ್ಗಳು ನಾವು ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಲೊಕೇಶನ್ ಕಡೆ ಈ ಕಡೆ ಬರುತ್ತೆ. ಅದಕ್ಕೆ ಈ ಡಿಸ್ಟಿಕಲ್ಲಿ ಮಾತ್ರ ನಾನು ನಮಗೆ ಅಪ್ಲಿಕೇಶನ್ ಆಗೋಕ್ಕೆ ಇಲ್ಲಿ ಬಿಟ್ಟಿರುತ್ತೆ ಆ ಐ ಡಿಯಲ್ಲಿ, ಅದಕ್ಕೆ ಮಾತ್ರ ಇಲ್ಲಿ ಬಂದಿರುತ್ತೆ ನೋಡಿ. ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆಯ ಹೆಸರು ಅಂತಿದೆ ನೋಡಿ. ಇಲ್ಲಿ ನಿಮ್ಮ ಜಿಲ್ಲೆ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಬಂದ್ಬಿಟ್ಟು ಇಲ್ಲಿ ಕೊನೆ ದಿನಾಂಕ ಒಳಗಡೆ ಅರ್ಜಿ ಸಲ್ಲಿಸಬೇಕು ಅಂತ ಒಂದು ನೋಟಿಫಿಕೇಶನ್ ಬರುತ್ತೆ, ಎಸ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ಮತ್ತೆ ನೋಡ್ತಾ ಹೋದ್ರೆ ಇಲ್ಲಿ ಬಂದ್ಬಿಟ್ಟು ತಾಲೂಕು ಹೆಸರು ಅಂತ ಕೇಳ್ತಿದೆ ನೋಡಿ. ನಿಮ್ಮ ತಾಲೂಕು ಯಾವುದು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಅರ್ಜಿದಾರರ ಗ್ರಾಮ ಪಂಚಾಯತ್ ಹೆಸರು ಯಾವುದು ಅಂತ ನಾವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಬಟ್ ನಾನು ಯಾವುದು ನಾನು ಟೈಪ್ ಮಾಡಲ್ಲ, ಯಾಕಂದರೆ ಇಲ್ಲಿ ಕಾಪಿರೈಟ್ಸು ಯೂಟ್ಯೂಬರ್ಸ್ ಇದಾಗತ್ತೆ. ಅದರಿಂದ ನಾನು ಯಾವುದು ಟೈಪ್ ಮಾಡಿದರೆ ನಿಮಗೆ ಸಂಕ್ಷಿಪ್ತ ವಿವರಣೆ ಕೊಡ್ತಾ ಹೋಗ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಯಾವ ಗ್ರಾಮ ಪಂಚಾಯತಿ ಅಂದ್ಬಿಟ್ಟು ಅದರ ಹೆಸರನ್ನು ಇಲ್ಲಿ ನಮೂದು ಮಾಡಬೇಕಾಗತ್ತೆ. ಮತ್ತೆ ಅರ್ಜಿದಾರರ ಹೆಸರು ಅಂದರೆ ಯಾರು ಅರ್ಜಿ ಹಾಕ್ತಾ ಇರ್ತಾರೆ ಅವ್ರ ಹೆಸರನ್ನು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಮತ್ತೆ ಅರ್ಜಿದಾರರ ತಂದೆ ಆಗಿರ್ಬೋದು, ಇಲ್ಲ ತಾಯಿ ಆಗಿರ್ಬೋದು, ಇಲ್ಲ ಗಂಡ ಗಂಡನ ಹೆಸರು ಇಲ್ಲಿ ನಮೂದು ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಲಿಂಗ ಅಂತಿದ್ದಾರೆ, ಮೇಲ್ ಆರ್ ಫಿಮೇಲ್ ಅಂದ್ಬಿಟ್ಟು ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ಆಪ್ಷನ್ ಇದೆ ನೋಡಿ, ಕ್ಲಿಕ್ ಮಾಡಿದ್ರೆ ಸಾಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ಜಾತಿ ಮತ್ತು ಪ್ರವರ್ಗ ಇದೆ ನೋಡಿ, ಯಾವ ಕ್ಯಾಸ್ಟ್ ಅಂದ್ಬಿಟ್ಟು ಇಲ್ಲಿ ನಾವು ಇಲ್ಲಿ ಕೊಟ್ಟಿರ್ತಾರೆ, ಅದನ್ನ ನೀವು ಯಾವ ಕ್ಯಾಸ್ಟ್ ಆಗಿದ್ರೆ ಅದು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಡೇಟ್ ಆಫ್ ಬರ್ತ್ ಇದೆ, ಹುಟ್ಟಿದ ದಿನಾಂಕ ಅಂತ ಇಲ್ಲೇ ತೋರಿಸುತ್ತೆ ಕ್ಯಾಲೆಂಡರಲ್ಲಿ. ನಾವು ಮ್ಯಾನ್ಯುಯಲ್ ಎಂಟರ್ ಮಾಡಿದ್ರೆ ತಗೊಳ್ಳಲ್ಲ. ಇಲ್ಲಿ ನಾವು ಕ್ಯಾಲೆಂಡರ್ ಇರುತ್ತೆ, ಇದರಲ್ಲಿ ಯಾವ particular year month date select ಮಾಡ್ಕೊಂಡ್ರೆ ಇಲ್ಲಿ ಆಟೋಮೆಟಿಕ್ಕು ಇಲ್ಲಿ ಆಟೋಮೆಟಿಕ್ ಫಿಕ್ಸ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೊಬೈಲ್ ಸಂಖ್ಯೆ ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು ಆ ಮೊಬೈಲ್ ನಂಬರ್. ಯಾವ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಮಾತ್ರ ಅಲ್ಲಿ ಒ ಟಿ ಪಿ ಹೋಗುತ್ತೆ. ಅದಕ್ಕೆ ಆ ಮೊಬೈಲ್ ನಂಬರನ್ನೆಲ್ಲ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಮೇಲ್ ಅಡ್ರೆಸ್ ಅಂತಿದೆ ನೋಡಿ. ಇಮೇಲ್ ಅಡ್ರೆಸ್ಸು ಇಲ್ಲಿ ಮ್ಯಾನ್ಯುಯಲ್ ಆಲ್ರೆಡಿ ಸ್ಟಾರ್ ಮಾರ್ಕ್ ಇರೋ ಮಾತ್ರ ನಾವು ಫಿಲ್ ಮಾಡ್ಕೊತಾ ಹೋಗಬೇಕು. ಇಮೇಲ್ ಅಡ್ರೆಸ್ ಬೇಕಾದರೆ ನಾವು ಆಲ್ಟರ್ನೇಟಿವ್ ಕೊಡ್ಬೋದು. ಹಾಕಿದ್ರೆ ಹಾಕ್ಬೋದು, ಇದ್ರೆ ಹಾಕಿ, ಇಲ್ಲಾಂದ್ರೆ ಬೇಡ. ಹಾಕಿದ್ರೆ ಒಳ್ಳೇದು. ಏನಾದರೂ ಪಿ ಡಿ ಎಫ್ ಇರ್ಬೋದು, ಇಲ್ಲ ಯಾವುದೇ ಮಾಹಿತಿ ಬಂದ್ರೂ ನಿಮ್ಮ ಜಿಮೇಲ್ಗೆ ಅಪ್ಡೇಟ್ ಆಗ್ತಾ ಇರುತ್ತೆ, ಅದ್ರ ಬಗ್ಗೆ ಅರ್ಜಿ ಬಗ್ಗೆ ಇರ್ಬೋದು. ಇಲ್ಲ ಅಂದರೆ ನೀವು ಖಾಲಿ ಬಿಡ್ಬೋದು. ಸ್ಟಾರ್ ಮಾರ್ಕ್ ಇರೋ ಮಾತ್ರ ಕಂಪಲ್ಸರಿ ಫಿಲ್ ಮಾಡಬೇಕಾಗತ್ತೆ. ಮತ್ತೆ ಇಲ್ಲಿ ಕೇಳ್ತಿದೆ ನೋಡಿ, ಮತ್ತೆ ಬಂದ್ಬಿಟ್ಟು ರಾಜ್ಯದ ಹೆಸರು ಅಂತ ಕೇಳ್ತಿದೆ ನೋಡಿ. ಇಲ್ಲಿ ರಾಜ್ಯ ಯಾವುದು ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ನಿಮ್ಮ ಜಿಲ್ಲೆಯ ಹೆಸರು ಇದೆ ನೋಡಿ, ಯಾವ ಜಿಲ್ಲೆ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ವಿಳಾಸ, ಮನೆ ಸಂಖ್ಯೆ, ಕಾಲೋನಿ, ಜಮೀನು ಗುರುತು ಅಂದರೆ ಫುಲ್ಲು ನಿಮ್ಮ ಅಡ್ರೆಸ್ಸನ್ನು ಇಲ್ಲಿ ಫುಲ್ಲು ಮಂತ್ಲಿ ಯಾವ ಅಡ್ರೆಸ್ ಏನಂತ ಫುಲ್ ಕ್ಲಿಯರೆನ್ಸ್ ಆಗಿ ಆ್ಯಡ್ ಮಾಡಬೇಕಾಗತ್ತೆ. ಆಲ್ರೆಡಿ ನೀವು ಎಂಟರ್ ಮಾಡಬೇಕಷ್ಟೇ ಇಲ್ಲಿ. ಮತ್ತು ವಿಳಾಸ ಅಂದರೆ ಇದು ರೂರಲ್ ಆ್ಯಂಡ್ ಅರ್ಬನ್ ಬರುತ್ತಲ್ವಾ, ತಾಲೂಕು, ಜಿಲ್ಲೆ, ಅಲ್ಲಿ ಬಂದ್ಬಿಟ್ಟು ಫುಲ್ ಅಡ್ರೆಸ್ ನೀವು ಕಂಪ್ಲೀಟ್ ಅಡ್ರೆಸ್ಸನ್ನು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಪಿನ್ ಕೋಡ್, ನಿಮ್ಮ ಏರಿಯಾ ಪಿನ್ ಕೋಡ್ ಅಂದರೆ ತಾಲೂಕು ಇರ್ಬೋದು, ಇಲ್ಲ ನಿಮ್ಮ ಪಂಚಾಯತ್ ಪಿನ್ ಕೋಡ್ ಇರುತ್ತಲ್ಲ, ಅದನ್ನು ನಿಮ್ಮ ವಿಳಾಸ ನಿಯರ್ ಹತ್ರ ಯಾವ್ದಿರುತ್ತೋ ಅದನ್ನು ಪಿನ್ ಕೋಡನ್ನು ನಿಮ್ಮ ಪಿನ್ ಕೋಡು ಅದನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ತಾ ಬಂದರೆ ಶೈಕ್ಷಣಿಕ ಅರ್ಹತೆ ಅಂತ ಇದೆ ನೋಡಿ. ಯಾವ ವಿದ್ಯಾರ್ಹತೆ ಅಂದರೆ ಎಷ್ಟು ಎಜುಕೇಷನ್ ಕ್ವಾಲಿಫಿಕೇಷನ್ ಮಾಡಿರಬೇಕು ಅರ್ಜಿದಾರ ಅಂದ್ಬಿಟ್ಟು ಇಲ್ಲಿ ಕೇಳಿರ್ತಾರೆ. ಎಂಟನೇ ತರಗತಿಯಿಂದ ಕೂಡ ಎಂಟನೇ ತರಗತಿಯಿಂದ ಅಪ್ ಟು ಎಷ್ಟಾದರೂ ಓದಿರ್ಬೋದು, ಅಲ್ಲಿ ಯಾವುದೇ ವಿದ್ಯಾರ್ಹ ಹೊಂದಿರೋದಿಲ್ಲ ಅಂತ ಕೂಡ ಐತೆ ನೋಡಿ. ಇಲ್ಲಿ ನಾವು ಯಾವುದು ಅಂತ ವಿದ್ಯಾರ್ಹತೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಪ್ರಮಾಣ ಪತ್ರಗಳು ಕೇಳಿದಾರೆ ನೋಡಿ. ಪ್ರಮಾಣ ಪತ್ರಗಳು ಅಂದ್ರೆ ಟೈಲರಿಂಗ್ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳ್ತಿದೆ. ಇದ್ರೆ ನಿಮ್ಮ ಹತ್ರ ಎಸ್ ಅಂತ ಹೌದು ಅಂತ ಹಾಕಿ, ಇಲ್ಲಾಂದ್ರೆ ಇಲ್ಲ ಅಂತ ಹಾಕ್ಬೋದು. ಇಲ್ಲಿ ಬಂದ್ಬಿಟ್ಟು ವಿಚ್ ಇಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ತೋರಿಸಿದೆ ನೋಡಿ. ಇದು ನೀವು ಹ್ಯಾಂಡಿಕ್ಯಾಪ್ಟರ್ ಆಗಿದ್ರೆ ಪ್ರಮಾಣ ಪತ್ರ ಹೊಂದಿದ್ರೆ ನಿಮ್ಗೆ ಪೆನ್ಷನ್ ಬರ್ತಿದ್ರೆ ಇದು ಎಸ್ ಅಂತ ಹಾಕಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ. ಆಯಾ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಿಂದ ಹೊಲಿಗೆ ಟೈಲರಿಂಗ್ ಪ್ರಮಾಣ ಪತ್ರ, ದೃಢೀಕರಣ ಪ್ರಮಾಣ ಪತ್ರ ಹೊಂದಿದ್ದೀರಾ ಅಂತ ಅಂದ್ರೆ ಮೊನ್ನೆ ರೀಸೆಂಟಾಗಿ ಬಂತಲ್ವಾ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ, ಅದರಲ್ಲಿ ಬಂದಿರುತ್ತೆ ಪಿ ಎಂ ವಿಶ್ವಕರ್ಮ ಸರ್ಟಿಫಿಕೇಟ್ ಇರ್ಬೋದು, ಇಲ್ಲ ಪಂಚಾಯತಿಯಲ್ಲಿ ಯಾವುದಾದ್ರು ಉಚಿತ ಟ್ರೈನಿಂಗು ಇಲ್ಲ ಇದರಲ್ಲಿ ಕಳಿಸಿರ್ತಾರೆ, ಇಲ್ಲ ನೀವೇ ಸಪ್ರೇಟಾಗಿ ಯಾವುದಾದ್ರೂ ಫ್ರೀ ಕೋಚಿಂಗ್ ಇದರಲ್ಲಿ ಇರ್ಬೋದು, ಇಲ್ಲ ನೀವೇ ಖಾಸಗಿ ಇದರಲ್ಲಿ ಏನಾದರೂ ಹೋಗಿದ್ರೆ ಅಲ್ಲಿ ನಿಮ್ಗೆ ಆರು ತಿಂಗಳಿಗೆ ಇಲ್ಲ ಒನ್ ಇಯರ್ಗೆ ಪ್ರಮಾಣ ಪತ್ರ ಕೊಟ್ಟಿರ್ತಾರೆ. ಇಲ್ಲ ಪಂಚಾಯತಿ ಕಡೆಯಿಂದಾನೇ ಒಂದು ದೃಢೀಕರಣ ಪ್ರಮಾಣ ಪತ್ರವನ್ನು ಹೊಂದಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ಇಲ್ಲ ಅಂತ ಹಾಕಿ. ನೆಕ್ಸ್ಟ್ ನಿಮ್ಮ ಬಳಿ ಮತದಾರ ಚೀಟಿ ಅಂದರೆ ಇದಿದೆ ನೋಡಿ, ಐಡೆಂಟಿ ಕಾರ್ಡು, ವೋಟರ್ ಕಾರ್ಡ್ ಇದೆಯಾ ಅಂತ, ವೋಟರ್ I D card ಇದೆಯಾ ಅಂತ ಇದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ಕಂಪಲ್ಸರಿ ಇದ್ದೇ ಇರುತ್ತೆ. ಮಾನವ ಹಕ್ಕುಗಳ ಮೂಲಭೂತ ಸೌಕರ್ಯಗಳಲ್ಲಿ I D card ಇರಲೇಬೇಕಾಗುತ್ತೆ ಹದಿನೆಂಟು ವರ್ಷ ಮೇಲ್ಪಟ್ಟ. ಇಲ್ಲಿ ನಿಮ್ಮ ಬಳಿ ಪಡಿತರ ಚೀಟಿ ಅಂದ್ರೆ ರೇಷನ್ ಕಾರ್ಡ್ ಇದೆಯಾ ಅಂತ ಇದ್ರೆ ಎಸ್ ಹಾಕಿ, ಇಲ್ಲಾಂದ್ರೆ ನೋ ಹಾಕಿ. ನೀವು ಮಾಜಿ ಸೈನಿಕರಂತ ಅಂದ್ರೆ ನೀವು military army ex army person ಅಂತ ಕೇಳ್ತೀವಿ, ಇಲ್ಲಿ ಇಲ್ಲ ಅಂತ ಹಾಕಿ. ನಾನು ಇಲ್ಲದಕ್ಕೆ ಇಲ್ಲ ಅಂತ ಹಾಕಿ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ.
ನೆಕ್ಸ್ಟ್ ಬಂದ್ಬಿಟ್ಟು ಈ ಹಿಂದೆ ಯಾವುದಾದರೂ ಕೇಂದ್ರ ರಾಜ್ಯ ಸರ್ಕಾರ ಯೋಜನೆ ಅಡಿ ಹೊಲಿಗೆ ಯಂತ್ರ ಸುಧಾರಿತ ಉಪಕರಣಗಳು ಪಡೆದುಕೊಂಡಿದ್ದೀರಾ ಅಂತ ಕೇಳ್ತೀವಿ. ಅಂದರೆ ಇವಾಗ ಪ್ರೀವಿಯಸ್ ಇಯರ್ ಇಯರ್ ಆಗಿರ್ಬೋದು, ಇಲ್ಲ ಮುಂದಿನ ಯಾವುದೇ ಉಚಿತ ಟೈಲರಿಂಗ್ ಇದರಲ್ಲಿ ನಿಮ್ಮ ಸರ್ಟಿ ಇದು ಅದು ಸಲಕರಣೆಗಳು ನೀವು ಪಡೆದುಕೊಂಡಿದ್ದೀರಾ ಅಂತ ಕೇಳ್ತೀವಿ. ಅಂದರೆ ರೀ ಮೊನ್ನೆ ಪಿ ಎಂ ವಿಶ್ವಕರ್ಮ ಐತಲ್ಲ, ಅದರಲ್ಲಿ ಟೂಲ್ ಕಿಟ್ ಥರ ಯಾವುದಾದ್ರು ಬಂದಿದೆಯಾ, ಇಲ್ಲ ಮೊದಲೇ ನೀವು ಆ ಯೋಜನೆಗೆ ಅರ್ಹರ ಪಡೆದುಕೊಂಡಿದ್ದೀರಾ ಅಂತ ಇಲ್ಲಿ ಕೇಳ್ತಿದೆ. ಎಸ್ ಇದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಡಿಕ್ಲರೇಷನ್ ಬರ್ತಿದೆ ನೋಡಿ. ಈ ಮೇಲಿನ ಅರ್ಜಿ ಒದಗಿಸಲಾದ ಮಾಹಿತಿ ನನ್ನ ತಿಳುವಳಿಕೆ ಪ್ರಕಾರ ಸರಿಯಾಗಿರುವುದಾಗಿದೆ. ನಾನು ಈ ಮೂಲಕ ಪ್ರಾಮಾಣಿಕ ಪ್ರಾಮಾಣೀಕರಿಸುತ್ತೇನೆ. ಅಂದರೆ ಡಿಕ್ಲರೇಷನ್ ಫಾರ್ಮ್ ಇದರಲ್ಲಿ ನಾನು ಕೊಟ್ಟಿರೋ ದಾಖಲೆಗಳೆಲ್ಲ ಕರೆಕ್ಟಾಗಿದೆ ಎಂದು ನಾನು ಇದು ಮಾಡ್ತಾ ಇದ್ದೀನಿ. ಯಾವುದೇ ಅಬ್ಜೆಕ್ಷನ್ ಇಲ್ಲ, ಯಾವುದೇ ರೀತಿ ನಾನು ಸುಳ್ಳು ಮಾಹಿತಿ ಕೊಡ್ತಿಲ್ಲ ಅಂದ್ಬಿಟ್ಟು ನಾವು ಇಲ್ಲಿ I agree ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಕ್ಯೂ ಆರ್ ಕೋಡ್ ಒಂದು ಕೊಟ್ಟಿದ್ದಾರೆ ನೋಡಿ, ಕ್ಯಾಪ್ಚರ್ ಕೋಡ್ ಒಂದು ಏನಿದೆ ಅದನ್ನು ಇಲ್ಲಿ ಬಾಕ್ಸಲ್ಲಿ ಕ್ಯಾಪ್ಚರ್ ಕೋಡ್ ಫಿಲ್ ಮಾಡಬೇಕಾಗುತ್ತೆ. ಆ್ಯಸ್ it fill ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡ್ಕೊಂಡು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಆಧಾರ್ ಒ ಟಿ ಪಿ ಒಂದು ಬರುತ್ತೆ. ಆ ಒ ಟಿ ಪಿ ವ್ಯಾಲಿಡೇಷನ್ ಕೊಟ್ಟ ಮೇಲೆ ನಿಮಗೊಂದು ಅಕ್ನಾಲಜ್ಮೆಂಟ್ ಸ್ಲಿಪ್ ಬರುತ್ತೆ. ಅಕ್ನಾಲಜ್ಮೆಂಟ್ ಸ್ಲಿಪ್ ಬರುತ್ತೆ, ಅದನ್ನು ನೀವು ಸ್ಟೇಟಸ್ ಚೆಕ್ ಮಾಡ್ಕೋಬೋದು. ಅದನ್ನು ಕಾಪಿ ಒಂದು ಇಟ್ಕೊಂಡಿದ್ದು ನಿಮ್ಗೆ ರೆಫರೆನ್ಸ್ ನಂಬರ್ ಒಂದು ಮೊಬೈಲ್ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ. ನಿಮ್ಮ ಈ ಜಿಮೇಲ್ ಕೊಟ್ಟಿದ್ರೆ ಜಿಮೇಲ್ಗೆ ಒಂದು ಮೆಸೇಜ್ ಬಂದು ಪಿ ಡಿ ಎಫ್ ಸೆಂಡ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಅದು ಬಹಳ ಉಪಯುಕ್ತವಾಗುತ್ತೆ. ಪಿ ಡಿ ಎಫ್ ಇದ್ದರೆ ಮತ್ತು ರೆಫರೆನ್ಸ್ ನಂಬರ್, ಅದರಿಂದ ಸ್ಟೇಟಸ್ ಯಾವ ರೀತಿ ಅರ್ಜಿ ನಮ್ಮದು ರಿಜೆಕ್ಟ್ ಆಗಿದೆಯಾ, ಏನಾಗಿದೆ, ಯಾವ ಎಲ್ಲಿ ಪ್ರೊಸೆಸ್ ಆಗ್ತಿದೆ, ಹೆಂಗೆ ಅಂತ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಅದನ್ನು ಪಿ ಡಿ ಎಫ್ ಮಾಡಿ ಇಟ್ಕೋಬೇಕಾಗತ್ತೆ. ಇಷ್ಟೇ ಫ್ರೆಂಡ್ಸ್, ಮುಂದಿನ ದಿನಗಳಲ್ಲಿ ಅದನ್ನು ನಿಮಗೆ ಉಚಿತ ಯೋಜನೆ ಇದು ಯಂತ್ರ ಪಡೆಯೋಕ್ಕೆ ಉಪಯುಕ್ತವಾಗಿರುತ್ತೆ ಮಾಹಿತಿ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ವಾ ಅವ್ರು ಹಾಕಬೇಕು, ಇದನ್ನು ನೋಡಿಕೊಂಡು ಹಾಕಬೇಕಾಗತ್ತೆ. ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಯಾವುದೇ ಸಂದೇಹಗಳಿಗೆ ನಾನು ಪ್ರತಿಕ್ರಿಯಿಸ್ತೇನೆ ಅಂತ ಇವು ಈ ವಿಡಿಯೋ ಬಹು ಆಗಿರುತ್ತೆ ಅಂತ ನಿಮಗೆ ಕಂಪಲ್ಸರಿ ಇದು ಇದು ನಿಮಗೆ ಸ್ವಲ್ಪ ಇದಾಗ್ಬೋದು ಫಸ್ಟಲ್ಲಿ. ಅದು ನಿಮ್ಮ ಇದರಲ್ಲಿ ಪ್ರೊಫೈಲ್ ಸಿಗುತ್ತೆ. ಸೇವಾ ಸಿಂಧು ಪ್ಲೇಸಲ್ಲಿ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ನೀವು ಮೊಬೈಲಲ್ಲಿ ಕೂಡ ಹಾಕೋಬೋದು. ಸೇವಾ ಸಿಂಧು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಲಾಗಿನ್ ಮಾಡ್ಕೊಂಡು ಬೇಕಾದರೆ ಅಪ್ಲಿಕೇಶನ್ ಹಾಕ್ಬೋದು ನೀವೇ ಬೇಕಾದರೆ. ಸೇ ಇಲ್ಲಾಂದರೆ ಎಲ್ಲಾದರೂ ನಿಮ್ಮ ಹತ್ತಿರದ ಸಿ ಎಸ್ ಸಿ ಕೇಂದ್ರಗಳಿರ್ಬೋದು, ಇಲ್ಲ ಗ್ರಾಮ ಒನ್ ಸೆಂಟರ್ಸ್ ಇರ್ಬೋದು, ಇಲ್ಲ ಅಲ್ಲಿಗೆ ಭೇಟಿ ಕೊಟ್ಟರು ಅವ್ರು ಹಾಕ್ಕೊಡ್ತಾರೆ ಆನ್ಲೈನ್ ಸೆಂಟ್ರಲ್ಲಿ. ಇಲ್ಲಾಂದರೆ ನೀವೇ ಮೊಬೈಲಲ್ಲೇ ಹಾಕ್ಕೋಬೋದು. Thank you friends, thank you for watching.